Hey guys, welcome back to our YouTube channel Sparsha Vlogs. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದು ಗುರುವಾರದ ವ್ಲಾಗ್, ನೈಟ್ ಹಬ್ಬದ ಹಿಂದಿನ ದಿನ ವ್ಲಾಗ್ ಇದು. ನೈಟ್ ಎಲ್ಲ ಕೆಲಸ ಮಾಡಿಕೊಟ್ಟೆ ನಾನು. ದೇವ್ರದ್ದೇನು ಮುಟ್ಬಾರ್ದು ಅಂದ್ಬಿಟ್ಟು ಮನೆ ಕೆಲಸ ಮಾಡ್ಕೊಳೋಣ ಅಂದ್ಬಿಟ್ಟು ಮಾಡಿಕೊಟ್ಟೆ. ಅರ್ಶಿನ ಕುಂಕುಮಕ್ಕೆ ಅಂದ್ಬಿಟ್ಟು ಬೂಂದಿ ತರಿಸಿದ್ವಿ. ನಮ್ಮಮ್ಮ ನಾನು ಬೆಳಗ್ಗೆ ಎದ್ದೇಳೋ ಅಷ್ಟರಲ್ಲಿ ಲಕ್ಷ್ಮಿನ ಕೂರಿಸಿದ್ರು. ಇನ್ನು ಏನೂ ಪೂಜೆ ಗೀಜೆ ಏನೂ ಮಾಡಿಲ್ಲ, ಕೂರಿಸಿದ್ರು ಅಷ್ಟೇ. ಪೂಜೆ ಮಾಡಿ ನಮ್ಮಮ್ಮ ಒಬ್ಬರೇ ಮಾಡಿದ್ರಲ್ವ, ಪಾಪ ಫುಲ್ಲು ಸುಸ್ತಾಗ್ಬಿಟ್ಟಿದ್ರು. ಮೂರು ಗಂಟೆವರೆಗೂ ಮಾಡಿದ್ದಾರೆ. ಆಮೇಲೆ ನಿದ್ದೆ ತಡೆಯೋಕ್ಕಾಗಿಲ್ಲ, ಹೋಗಿ ಮಲ್ಕೊಂಬಿಟ್ಟಿದ್ರು. ಸೊ ಬೆಳಗ್ಗೆ ಎದ್ದು, ಅಂದರೆ ಒಳ್ಳೆ ಟೈಮ್ ಅಂದರೆ ಸಿಕ್ಸ್ ಓ ಕ್ಲಾಕಿಂದ ಏಯ್ಟ್ ಫಾರ್ಟಿ ಫೈವ್ವರೆಗೂ ಇತ್ತಲ್ವ, ಸೊ ಲೇಟಾಗಿ ಮಾಡ್ಕೊಂಡ್ರು ಆಗುತ್ತೆ ಅಂದ್ಬಿಟ್ಟು ನಮ್ಮಮ್ಮ ಮಾಡಿದ್ರು. ಪಾಪ ನಮ್ಮಮ್ಮ ಒಬ್ಬರೇ ಮಾಡಿದ್ರು. ಲಾಸ್ಟ್ ಇಯರು ಹಿಂಗೆ ಆಯಿತು, ಈ ಇಯರು ಹಿಂಗೆ ಆಯಿತು. ಏಕೆಂದರೆ ಲಾಸ್ಟ್ ಇಯರುನು ಏನೋ ಪ್ರಾಬ್ಲಮ್ ಆಯಿತು, ಈ ಇಯರು ಅದೇ ನಮ್ಮ ಮಾವನ ಮಗಳು ಮೆಚೂರ್ಡ್ ಆಗಿದ್ದಾಳೆ. ಸೊ ನಾವೇನು ಮುಟ್ಟೋ ಹಾಗಿಲ್ಲ, ಬರೀ ನೋಡ್ಬೋದು ಅಷ್ಟೇ, ಏನು ಮಾಡೋಂಗಿಲ್ಲ ಅಲ್ಲ. ಸೊ ಅದಕ್ಕೇ ಪಾಪ ನಾವು ನಾನು ಎಲ್ಲ ಮಾಡಬೇಕು ಅಂದ್ಬಿಟ್ಟೇ ಬಂದಿದ್ದು, ಬಟ್ ಏನೂ ಆಗಿಲ್ಲ. It's okay, next year ಮಾಡೋಣ. ಸೊ ನಮ್ಮಮ್ಮ ಎಲ್ಲ ಪೂಜೆ ಮಾಡಿ ನಾನು ಅಡುಗೆ ಎಲ್ಲ ಮಾಡಿಕೊಂಡೆ. ಸೊ ನಮ್ಮಮ್ಮ ಪೂಜೆ ಪೂಜೆದು ಏನು ದೇವ್ರದ್ದು ಏನಿದೆಯೋ ಅದೆಲ್ಲ ನಮ್ಮಮ್ಮ ಮಾಡಿಕೊಂಡ್ರು ಅಷ್ಟೇ. ವರಮಹಾಲಕ್ಷ್ಮಿ ಹಬ್ಬದ ದಿನವೇ ನಮ್ಮ ಮಾವನ ಮಗಂದು ಬರ್ತಡೇ ಇತ್ತಲ್ಲ, ಸೊ ಅಲ್ಲಿಗೆ ಹೋಗಿದ್ವಿ. ಮಿಡ್ ನೈಟು ನನ್ನ ಮಗನಿಗೆ ಇದ್ದಕ್ಕಿದ್ದಂಗೆ ಜ್ವರ ಬಂದ್ಬಿಡ್ತು. ಕೆಮ್ಮು ಅಂದರೆ ಕೆಮ್ಮು. ಅದಕ್ಕೇ ಹಾಸ್ಪಿಟಲ್ಗೆ ಬೆಳಗ್ಗೆ ಕರ್ಕೊಂಡು ಹೋಗ್ಬಿಟ್ಟು ಬಂದಿದ್ದೆ. ಇದು ಸ್ಯಾಟರ್ಡೇದು. ಇದ್ದಕ್ಕಿದ್ದಂಗೆ ಜಾಸ್ತಿ ಕೆಮ್ಮು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ನಾವು ಮಿಡ್ ನೈಟಲ್ಲೇ ಹೋಗಿ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ವಿ. ಕೆಮ್ಮಿ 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 ಪಾಪ ಅವನು ಸುಸ್ತಾಗ್ಬಿಟ್ಟಿದ್ದ. ಯಾವಾಗಲೂ ಹಿಂಗೆ ಮಿಡ್ ನೈಟಲ್ಲಿ ಕರ್ಕೊಂಡು ಬಂದು ಹಾಸ್ಪಿಟಲ್ ತೋರಿಸ್ತಾ ಇದ್ವಿ. ಸೊ ಸಖತ್ ಬೇಜಾರು ಆಗ್ಬಿಡ್ತು ಈ ಸಲ. ಅಚ್ಚುನೂ ಹುಷಾರು ತಪ್ಪಿಟ್ಟ, ಪೂಜೆ ಮಾಡೋಕ್ಕಾಗಿಲ್ಲ, ಏನು ಅಂತ ಗೊತ್ತಿಲ್ಲ. ಸೊ ಏನಾಗುತ್ತೋ ಆಗಲಿ ಅಷ್ಟೇ. ಓಕೆ ಗೈಸ್, ನಾನು ಇಲ್ಲಿಗೆ ವೀಡಿಯೋನ ಎಂಡ್ ಮಾಡ್ತೀನಿ. Please subscribe my channel, like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಯಾವಾಗಲೂ ಇನ್ನೂ ಚೆನ್ನಾಗಿರೋ ವೀಡಿಯೋಸ್ ಮಾಡ್ತೀನಿ. ಸೊ ನಾನು ಇವಾಗ ಸ್ವಲ್ಪ ನನ್ನ ಮಗಂಗೆ ಹುಷಾರಿಲ್ಲದೆ ಇರೋ ಕಾರಣದಿಂದ ಅವನ್ನ ನೋಡ್ಕೊಳ್ಳೋದೇ ಒಂದು ಇದಾಗ್ಬಿಟ್ಟಿದೆ. ಸೊ ಅದಕ್ಕೇ ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಗಾಯ್ಸ್, ಪ್ಲೀಸ್. ನೀವು ಸಪೋರ್ಟ್ ಮಾಡಿದ್ರೆ ನಾನು ಇನ್ನೂ ಚೆನ್ನಾಗಿ ವೀಡಿಯೋಸ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಸೊ ಅದಕ್ಕೇ ಇದೇ ಥರ ಸಪೋರ್ಟ್ ಮಾಡಿ ಪ್ಲೀಸ್, ಓಕೆನಾ? ನನ್ನ ಫ್ರೆಂಡು ಸಿಕ್ಕಿದ್ದ ಭರತ್ ಕೆಂಪಣ್ಣಲ್ಲಿ. ಸೊ ಅವನು ಅಲ್ಲೇ ವರ್ಕ್ ಮಾಡ್ತಾ ಇರೋದಲ್ವ, ಭರತ್ ಕೆಂಪಣ್ಣಲ್ಲಿ ಲ್ಯಾಬ್ ಟೆಕ್ನಿಷಿಯನಾಗಿ ವರ್ಕ್ ಮಾಡ್ತಿದ್ದಾನೆ ಅವನು. ನಾನು ಅಲ್ಲಿ ಹಾಸ್ಪಿಟಲ್ಗೆ ಹೋದಾಗೆಲ್ಲ ಅವನು ಸಿಗ್ತಾನೆ. ಸೊ ಅದಕ್ಕೇ ಅವನನ್ನು ಮೀಟ್ ಮಾಡಿಕೊಂಡು, ಅವನಿಗೆ ನೈಟ್ ಶಿಫ್ಟ್ ಇತ್ತು ಅವತ್ತು. ಸೊ ಅದಕ್ಕೇ ಹೆಂಗೋ ಸಿಕ್ತಾ, ಮಾತಾಡಿಸ್ಕೊಂಡು ಸ್ವಲ್ಪ ಹೊತ್ತು. ನಾವು ಬರೋ ಅಷ್ಟರಲ್ಲಿ ಟ್ವೆಲ್ ತರ್ಟಿ ಆಗಿಬಿಟ್ಟಿತ್ತು. ಆದರೂ ಅವನು ಕಡಿಮೆ ಆಗೇ ಇರಲಿಲ್ಲ ಕೆಮ್ಮು, ನಮಗೆ ನಿದ್ದೆನೂ ಇರಲಿಲ್ಲ. ಫಸ್ಟ್ ಅವ್ನು ಸರೋಗ್ಬಿಟ್ರೆ ಸಾಕು ಅಂತ ಅನಿಸ್ಬಿಟ್ಟಿತ್ತು ನನಗೆ. ನನ್ನ ಮಗ ಅಷ್ಟು ಬೇಜಾರಾಗ್ಬಿಟ್ಟಿತ್ತು. ಏನು ಲಾಸ್ಟ್ ಮಂತೂ ಹಿಂಗೆ ಆಗಿತ್ತು, ಹುಷಾರಿರಲಿಲ್ಲ. ಈ ಮಂತು ಹಿಂಗಾಗಿದೆಯಲ್ಲ, ಸುಮ್ಮನೆ ಯಾಕೆ? ಅದಕ್ಕೇ ಇನ್ನು ಸ್ವಲ್ಪ ದಿನ ನೋಡಿಬಿಟ್ಟು ಬ್ಲಡ್ ಟೆಸ್ಟ್ ಮಾಡಿ ಅಂತ ಹೇಳಿದ್ರು, ಜ್ವರ ಬಿಟ್ಟಿಲ್ಲ ಅಂದರೆ. ಆಮೇಲೆ ಅವ್ರು ಡಾಕ್ಟ್ರು ಸ್ಕ್ಯಾನಿಂಗು ಅಂತ ಹೇಳಿದ್ರಲ್ಲ, ಸ್ವಲ್ಪ ಭಯ ಆಯಿತು. ಸೊ ಅದಕ್ಕೇ ಸುಮ್ಮನೆ ಏನೋ ಒಂಥರ ಟೆನ್ಷನ್ನು ಮನೇಲಿ. ನನ್ನ ಮಗನ ಈ ಸ್ಥಿತಿಲಿ ನಮ್ಮ ಕೈಲಿ ನೋಡೋಕ್ಕಾಗ್ತಾಯಿಲ್ಲ. ಸೊ ಗೈಸ್, ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much.